ಎಲ್ರಿಗೂ ನಮಸ್ಕಾರ, welcome back to CSJChannel. ಇವತ್ತು ನಮ್ಮ ಮನೆಯಲ್ಲಿ ಡೀಪ್ ಕ್ಲೀನ್ ಮಾಡ್ತಾ ಇದ್ದೀನಿ. ಅಡುಗೆ ಮನೆ ಮತ್ತು ಮನೆಯೆಲ್ಲ ಧೂಳೆಲ್ಲ ತೆಗೆದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಸಂಡೇ ನನ್ನ ಮಕ್ಕಳಿಗೂ ರಜೆ ಇರುತ್ತೆ ಮತ್ತು ನಮ್ಮ ಹಸ್ಬೆಂಡ್ಗೂ ರಜೆ ಇರೋದ್ರಿಂದ ಆವತ್ತು ನಾನು ಕ್ಲೀನಿಂಗ್ ಇಟ್ಕೊಂಡಿದ್ದೀನಿ. ಏಕೆಂದರೆ ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು ಅನ್ನೋ ಗಡಿಬಿಡಿ ಇರಲ್ಲ. ಅದರಿಂದ ಬೇಗನೆ ಎದ್ದು ನಾನು ಇವತ್ತು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. 9 o'clock ಅಷ್ಟರಲ್ಲಿ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮುಗ್ದಿತ್ತು. ಏಕೆಂದರೆ ತುಂಬ ಟೈಮ್ ಹಿಡಿಯೋದೇ ಅಡುಗೆ ಮನೆಯಲ್ಲಿ. ಅದರಿಂದ ಎಷ್ಟೇ ಕ್ಲೀನ್ ಮಾಡಿದರೂ ಅಡುಗೆ ಮಾಡಿದ್ರು ಎಲ್ಲ ಜಿಡ್ ಜಿಡ್ ಥರ ಬಾಕ್ಸ್ ಮೇಲೆಲ್ಲ ಇದ್ದೇ ಇರುತ್ತೆ. ಮತ್ತು ಟೈಲ್ಸ್ ಎಲ್ಲ ಉಜ್ಜಿ ಅದೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ತುಂಬ ಟೈಮ್ ಹಿಡಿಯುತ್ತೆ. ಅದರಿಂದ ಬೇಗ ಎದ್ದು ನಾನು ಅಡುಗೆ ಮನೆಯೆಲ್ಲ ಫಸ್ಟು ಕ್ಲೀನ್ ಮಾಡಿಕೊಂಡೆ. ಮನೆಯೆಲ್ಲ ಧೂಳೆಲ್ಲ ತೆಗೆದು ನಂತರ ನಾನು ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೊಂಡಿದ್ದು. ಆಮೇಲೆ ಹೊರಗಡೆ ಫ್ರಿಡ್ಜ್ ಕ್ಲೀನ್ ಆಗಲಿ, ಹೊರಗಡೆ ಸೋಕೇಶ್ ಇರುತ್ತಲ್ಲ ಗ್ಲಾಸ್, ಅದೆಲ್ಲ ಕ್ಲೀನಿಂಗು, ಮತ್ತು ಮನೇಲಿ ಬೆಡ್ಶೀಟ್ಗಳು ಕ್ಲೀನಿಂಗು ಎಲ್ಲನೂ ಸಹ ನಾನು ಸಂಡೇನೇ ಕ್ಲೀನ್ ಮಾಡಿಕೊಂಡೆ. ಏಕೆಂದರೆ ಶ್ರಾವಣ ಬರ್ತಾ ಇದೆ. ಶ್ರಾವಣ ಮಾಸ ಅಂದ್ರೇ ಹಬ್ಬಗಳ ಸಾಲು, ಒಂದರಿಂದ ಒಂದು ಹಬ್ಬಗಳು ಬರ್ತಾನೆ ಇರುತ್ತೆ. ಅದರಿಂದ ಫಸ್ಟ್ ನಾವು ಈ ರೀತಿ ಡೀಪ್ ಕ್ಲೀನ್ ಮಾಡಿಕೊಂಡ್ರೆ ಆಮೇಲೆ ನಾವು ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಮತ್ತು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಅದರಿಂದ ಎಲ್ಲನೂ ಈಗಲೇ ಕ್ಲೀನ್ ಮಾಡಿಕೊಂಡ್ರೆ ನಮಗೆ ಹಬ್ಬ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಇವತ್ತು ಸಂಡೇ ಫುಲ್ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ. ನಂತರ ಮಧ್ಯಾಹ್ನ ಆಗಿ ಹೋಯಿತು. ಅಡುಗೆ ಮನೆ ಮತ್ತು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಮುಗಿಸೋಷ್ಟರಲ್ಲಿ ಮಧ್ಯಾಹ್ನ ಆಗೇ ಹೋಯಿತು. ಅಡುಗೆ ಮನೇಲಿ ಎಷ್ಟೇ ಕ್ಲೀನ್ ಮಾಡಿದರೂ ಸಹ ನಾವು ಅಡುಗೆ ಮಾಡಿದಾಗ ಜಿಡ್ ಜಿಡ್ ಅನ್ನೋದು ಆ ಬಾಕ್ಸ್ ಮೇಲೆಲ್ಲ ಅಂಟು ಬರುತ್ತೆ. ಅದರಿಂದ ವಾರಕ್ಕೊಂದ್ಸಲನಾದರೂ ನಾವು ಬಾಕ್ಸ್ ಎಲ್ಲ ಕ್ಲೀನ್ ಮಾಡಿಕೊಳ್ಳೇಬೇಕು. ಹಾಗೆ ಮಧ್ಯಾಹ್ನ ಎಲ್ಲ ಊಟ ಮಾಡಿಕೊಂಡು ಈವ್ನಿಂಗು ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಏಕೆಂದರೆ ಮಂಡೇ ನನಗೆ ಮೈ ಸ್ಪೆಷಲ್ ಡೇ, ಆದ್ದರಿಂದ ಸ್ವಲ್ಪ ಶಾಪಿಂಗ್ ಹೋಗಿ ನನಗೋಸ್ಕರ ಒಂದು ಸ್ವಲ್ಪ ಡ್ರೆಸ್ ಎಲ್ಲ ತೊಗೊಂಡು ಬಂದೆ. ನನ್ನ ಮಗಳಿಗೆ ಹೊರಗಡೆ ಹೋಗೋದು ಅಂದರೆ ತುಂಬ ಇಷ್ಟ. ಅವಳು ನೋಡಿ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಹೊರಗಡೆ ಹೋಗ್ತೀವಿ ಅಂದರೆ ಸಾಕು, ತುಂಬ ಖುಷಿ ಪಡ್ತಾಳೆ ಅವಳು. ನಾನು ನನಗೋಸ್ಕರ ಒಂದು 2 ಡ್ರೆಸ್ ತಗೊಟ್ರು ನಮ್ಮ ಹಸ್ಬೆಂಡು. ಏಕೆಂದರೆ ಮಂಡೇ ನಂದು ಬರ್ತಡೇ ಇದೆ, ಅದಕ್ಕೋಸ್ಕರ ನಮ್ಮ ಹಸ್ಬೆಂಡು ನನಗೆ ಡ್ರೆಸ್ ಕೊಡಿಸಿದ್ರು. ಹಾಗೆ ಡ್ರೆಸ್ ತೊಗೊಂಡು ನಮ್ಮ ಮನೇಲಿ ದೀಪದ ಕಂಬ ಇದೆ, ಅದರಲ್ಲಿ 5 ಬಾಯಿ ಇರೋವಂಥ ದೀಪದ ಕಂಬ ಇದೆ. ಅದಕ್ಕೆ ದೀಪದ ಬತ್ತಿ ಹಾಕಿ ನಾವು ಎಣ್ಣೆ ಹಚ್ಚಿದರೆ ಹಬ್ಬಗಳಲ್ಲೆಲ್ಲ ವಿಶೇಷ ದಿನಗಳಲ್ಲೆಲ್ಲ pooje ಮಾಡಿದರೆ ಅದು ಎಣ್ಣೆ ಎಲ್ಲ ಲೀಕ್ ಆಗ್ತಾ ಇರುತ್ತೆ ಅಲ್ವಾ. ಆದ್ದರಿಂದ ನಾನು ಈ ರೀತಿ ದೀಪ ತೆಗೆಸ್ಕೊಂಡು ಬಂದೆ. ಏಕೆಂದರೆ ಈಗ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡೋದಿದೆ ಅಮಾವಾಸ್ಯೆಯಲ್ಲಿ. ಅದರಿಂದ ಈ ರೀತಿ ನಾವು ದೀಪ ತೆಗೆಸ್ಕೊಂಡು ಬಂದರೆ ಇದಕ್ಕೆ ತುಂಬ ಎಣ್ಣೆನೂ ಸಹ ಹಿಡಿಯುತ್ತೆ. ಮತ್ತು ನಾವು ವ್ರತಗಳಲ್ಲೆಲ್ಲ ಮಾಡಿದಾಗ ತುಂಬ ಹೊತ್ತು ದೀಪ ಉರಿಯುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಮತ್ತು ತೂಕನೂ ಇದೆ ಈ ದೀಪ. ಮತ್ತು ಈ ಸ್ತಂಭ ಎಲ್ಲ ಚೆನ್ನಾಗಿದೆ ನೋಡಿ, ಕಂಬ ಎಲ್ಲ ಇಷ್ಟು ಹೈಟ್ ಇದ್ದರೆ ಸಾಕು. ಏಕೆಂದರೆ ತುಂಬ ಹೈಟ್ ಇರೋದು ತೊಗೊಂಡು ಬಂದು ಮತ್ತು 5 ನಾಲಿಗೆ ಇರೋವಂಥ ದೀಪದಲ್ಲಿ ನಾವು ದೀಪ ಹಚ್ಚಿದರೆ ಎಣ್ಣೆ ಎಲ್ಲ ಕೆಳಗಡೆ ಲೀಕ್ ಆಗಿಬಿಡುತ್ತೆ. ಇದರಲ್ಲಿ ಯಾವುದೇ ರೀತಿ ಲೀಕ್ ಆಗಲ್ಲ.
ಎಣ್ಣೆನೂ ಸಹ ತುಂಬ ಹಿಡಿಯುತ್ತೆ. ಇದನ್ನು ಹಬ್ಬಗಳಲ್ಲೆಲ್ಲ ನಾನು ಪೂಜೆಗೆ ಯೂಸ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಈ ದೀಪನ ನಾನು ಶಾಪಿಂಗ್ ಮಾಡಿದೆ. ತುಂಬ ಚೆನ್ನಾಗಿದೆ ದೀಪ, ತುಂಬ ಮತ್ತು ತೂಕನೂ ಇದೆ, ತುಂಬ ಇಷ್ಟ ಆಯಿತು. ಏಕೆಂದರೆ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡೋದಕ್ಕೆ ದೀಪ ಬೇಕಿತ್ತು ನನಗೆ, ಅದಕ್ಕೋಸ್ಕರ ದೀಪನೂ ಸಹ ತೆಗೆಸ್ಕೊಂಡು ಬಂದೆ. ಇದನ್ನು ನಾನು ಅಮಾವಾಸ್ಯೆ ದಿನ ಹಚ್ಚಲ್ಲ, ಏಕೆಂದರೆ ಹೊಸದು ಯಾವುದು ಸಹ ಅಮಾವಾಸ್ಯೆಗಳಲ್ಲಿ ಯೂಸ್ ಮಾಡಬಾರ್ದು ಅಂತಾರೆ. ಅದಕ್ಕೋಸ್ಕರ ನಾನು ಇದನ್ನು ಮಂಡೇ pooje ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ ಫಸ್ಟು. ನಂತರ ಹಾಗೆ ಬರ್ತಾ ಕಡಲೆಕಾಯಿ ಸಿಕ್ತು, ಕಡಲೆಕಾಯಿನೂ ತೊಗೊಂಡು ಬಂದೆ. ಈ ಕಡಲೆಕಾಯಿ ಅಂದರೆ ತುಂಬ ಹಸಿ ಇಲ್ಲ, ಸ್ವಲ್ಪ ಡ್ರೈ ಆದಂಗಿತ್ತು. ಈ ರೀತಿ ಡ್ರೈ ಆದಾಗ ನಾನು ಬೇಯಿಸಲ್ಲ, ಇದನ್ನು ಒಂದು ಕಬ್ಬಿಣದ ಬಾಣಲಿಗೆ ಹಾಕಿ ಚೆನ್ನಾಗಿ ಹುರಿತೀನಿ. ಹುರಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅಂದರೆ ಇದು ಒಣಗಿದ ಕಡಲೆ ಬೀಜದ ಥರನೂ ಬರಲ್ಲ, ತುಂಬ ಡ್ರೈ ಆಗುತ್ತೆ, ಒಳ್ಳೆ ಚೆನ್ನಾಗಿರುತ್ತೆ. ಇದು ಹಸಿ ಕಡಲೆಕಾಯಿ ಈ ರೀತಿ ಹುರ್ದು ತಿಂದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಕಬ್ಬಿಣದ ಬಾಣಲಿಲೇ ಹುರ್ಕೋಬೇಕು, ಆವಾಗ ಬೇಗ ನಾವು ಇದನ್ನು ಹುರಿಬೋದು. ಹಾಗೆ ಕಡಲೆಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಹುರಿದು ಅದ್ರ ಜೊತೆ ಬಿಸಿ ಬಿಸಿಯಾಗಿ ಶುಂಠಿ ಹಾಕಿ ಟೀ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಅದ್ರ ಕಾಂಬಿನೇಷನು. ಹಾಗೆ ಈ ಚಳಿ ಮಳೆಗೆ ಟೀ ಕುಡಿತಾ ಈ ಕಡಲೆಕಾಯಿ ತಿಂದೆ. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸು ಸಹ ಮುಗೀತು. ನೈಟು ನಾನು ಮುದ್ದೆ ಮಾಡೋಣ ಅಂದ್ಕೊಂಡು ನುಗ್ಗೆಕಾಯಿ ತಂದಿದ್ದರು. ಫ್ರೆಶ್ ಇರುವಾಗಲೇ ನುಗ್ಗೆಕಾಯಿನ ನಾವು ಸಾಂಬಾರು ಮಾಡಿಕೊಂಡ್ರೆ ಟೇಸ್ಟ್ ಕೊಡುತ್ತೆ. ಅದರಿಂದ ನುಗ್ಗೆಕಾಯಿ ಎಲ್ಲ ಕಟ್ ಮಾಡಿ ಅದರದ್ದು ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದೇ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ನುಗ್ಗೆಕಾಯಿದೆಲ್ಲ ಸಿಪ್ಪೆ ಎಲ್ಲ ತೆಗೆದಿಟ್ಕೊಬಿಟ್ರೆ ಸಾಂಬಾರು ಮಾಡೋದು ಈಸಿ. ಏಕೆಂದರೆ ನಾನು ನುಗ್ಗೆಕಾಯಿ ಸಾಂಬಾರಿಗೆ ಯಾವಾಗಲೂ ನಾನು ಕಾಯಿನ ಯೂಸ್ ಮಾಡಲ್ಲ, ಬೇಳೆ ಹಾಕಿ ನಾನು ನುಗ್ಗೆಕಾಯಿ ಸಾಂಬಾರನ್ನ ನಾವು ರೆಡಿ ಮಾಡ್ಕೊಳ್ಳೋದು. ತುಂಬ ಮಸಾಲೆ ಆದರೆ ನಮಗೆ ತಿನ್ನೋಕ್ಕಾಗಲ್ಲ, ಏಕೆಂದರೆ ಅದೇ ರೂಢಿಯಾಗಿಬಿಟ್ಟಿದೆ ನಮಗೆ. ಬೇಳೆನ ಚೆನ್ನಾಗಿ ಬೇಯಿಸ್ಕೊಂಡು ಇಟ್ಕೊಂಡಿರ್ತೀನಿ. ನಂತರ ನಾನು ಬೇಯಿಸ್ಕೊಂಡು ಇಟ್ಕೊಂಡಿರೋಂಥ ಬೇಳೆನ ಸಪ್ರೇಟ್ ಮಾಡಿ ಅದಕ್ಕೆ ಈ ನುಗ್ಗೆಕಾಯಿ ಎಲ್ಲ ಹೊರಗಡೆನೇ ಬೇಯಿಸ್ಕೊಳ್ಳೋದು. ಕುಕ್ಕರ್ನ ವಿಸಲ್ ಹಾಕ್ಸಲ್ಲ ನಾನು, ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಸಾಂಬಾರನ್ನ ಬೇಯಿಸ್ಕೊಳ್ತೀನಿ. ಈಗ ಬೇಳೆಲ್ಲ ಬೇಯಿಸ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ನಂತರ ಅದೇ ಕುಕ್ಕರಿಗೆ ಇಟ್ಟು ನಾನು ಹೊರಗಡೆನೇ ಸಾಂಬಾರನ್ನ ಬೇಯಿಸ್ಕೊಳ್ಳೋದು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕರ್ಬೇವು ಸೊಪ್ಪನ್ನು ಹಾಕಿದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ನಂತರ ಇದಕ್ಕೆ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಟೊಮೊಟೊ ನಾನು ಬೇಳೆ ಜೊತೆಯೂ ಸಹ ಬೇಯಿಸ್ಕೊಳ್ಳಲ್ಲ, ಏಕೆಂದರೆ ತುಂಬ ಹುಳಿ ಥರ ಆಗಿಬಿಡುತ್ತೆ ಸಾಂಬಾರು, ಅದಕ್ಕೋಸ್ಕರ. ಈಗ ಸ್ವಲ್ಪ ಇಂಗನ್ನು ಸೇರಿಸಿ ಅದನ್ನು ಸಹ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ ಟೊಮೊಟೊ ಹಾಕಿ ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು. ಟೊಮೊಟೊ ಮೆದ್ದೆ ಆಗಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಈಗ ನುಗ್ಗೆಕಾಯಿನ ಸೇರಿಸ್ತಾ ಇದ್ದೀನಿ. ನುಗ್ಗೆಕಾಯಿನ ನಾವು ಒಗ್ಗರಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಅದರಲ್ಲಿರುವಂಥ ಹಸಿ ಅಂಶ ಹೋಗೋ ತನಕ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆವಾಗ ಬೇಗ ಬೇಯುತ್ತೆ ಅದು. ಈಗ ಬೇಯಿಸ್ಕೊಂಡಿರೋಂಥ ತೊಗರಿಬೇಳೆನ ಸೇರಿಸ್ತಾ ಇದ್ದೀನಿ. ನೀರು ಎಷ್ಟು ಬೇಕೋ ನೋಡಿ ಸೇರಿಸ್ಕೊಳ್ಳಿ. ಈಗ ನೀರನ್ನು ಸಹ ಸೇರಿಸ್ಕೊಂಡಾಯಿತು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಸ್ಪೂನಷ್ಟು ನಾನು ಸಾಂಬಾರು ಪೌಡರ್ನ ಸೇರಿಸ್ತಾ ಇದ್ದೀನಿ. ಬೇಳೆ ಸಾಂಬಾರು ಪೌಡರು ಇದು ನಮ್ಮ ಮನೇಲೇ ಮಾಡಿ ಇಟ್ಕೊಂಡಿರೋಂಥ ಪೌಡರು, ಅದನ್ನು ಸಹ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ, ಮುಚ್ಚಳ ಅಂದರೆ ವಿಸಲ್ ಹಾಕ್ಸಲ್ಲ, ಹೊರಗಡೆನೇ ಬೇಯಿಸ್ಕೋಬೇಕು ಇದನ್ನು. ಈಗ ಮುಚ್ಚಳ ಮುಚ್ಚಿ ಬೇಯೋದಕ್ಕೆ ಬಿಡ್ತೀನಿ. ಒಂದು 15 ನಿಮಿಷನಾದರೂ ಬೇಕು ಇದು ಚೆನ್ನಾಗಿ ಬೇಯೋದಕ್ಕೆ. ಏಕೆಂದರೆ ಒಗ್ಗರಣೆಲೆ ನಾವು ಫ್ರೈ ಮಾಡ್ಕೊಂಡಿರ್ತೀವಿ ನುಗ್ಗೆಕಾಯಿ ಎಲ್ಲ ಬೇಗ ಬೇಯುತ್ತೆ. ಈಗ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಉಪ್ಪು ಏನಾದರೂ ಕಡಿಮೆ ಆದರೆ ಈ ಸಮಯದಲ್ಲಿ ಸೇರಿಸ್ಕೊಂಡು ಬೇಯಿಸ್ಕೊಂಡ್ರೆ ತುಂಬ ರುಚಿಕರವಾದ ನುಗ್ಗೆಕಾಯಿ ಸಾಂಬಾರು ರೆಡಿಯಾಯಿತು. ಹಾಗೆ ಆ ಸಾಂಬಾರು ಆಗೋಷ್ಟರಲ್ಲಿ ನಾನು ಸೈಡಲ್ಲಿ ಅನ್ನ ಮುದ್ದೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಏಕೆಂದರೆ ಈ ಚಳಿಗೆ ನಾವು ಬಿಸಿ ಬಿಸಿ ಮುದ್ದೆಯನ್ನೇ ತಿನ್ನಬೇಕು. ಮುದ್ದೆ ಏನಾದ್ರು ಸ್ವಲ್ಪ ತಣ್ಣಗಾಯಿತು ಅಂದರೂ ಸಹ ನುಂಗೋಕ್ಕಾಗಲ್ಲ. ಅದರಿಂದ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಆವಾಗಲೇ ಸಾಂಬಾರು ಹಾಕ್ಕೊಂಡು ತಿಂತಾ ಇರಬೇಕು. ತುಂಬ ರುಚಿಕರವಾದ ನುಗ್ಗೆಕಾಯಿ ಸಾಂಬಾರು ಸಹ ರೆಡಿಯಾಯಿತು, ಊಟನೂ ಸಹ ಆಯಿತು. ಹಾಗೆ ಇದು ನಂದು ಮಂಡೇ ಲಾಗು. ಮಂಡೇ ನಾನು ಸೋಮವಾರ ಶಿವಪೂಜೆ ಇರುತ್ತೆ ನಮ್ಮ ಮನೇಲಿ. ಈಗ ದೀಪ ತಂದಿರೋದ್ರಿಂದ ಮಂಡೇನೇ ನಾನು ಈ ದೀಪನ pooje ಮಾಡಿ ದೀಪ ಹಚ್ಚೋಣ, ಹೊಸ ದೀಪ ಅಲ್ವಾ, ಅದರಿಂದ pooje ಮಾಡೋಣ ಅಂದ್ಬಿಟ್ಟು ದೀಪ ಎಲ್ಲ ಚೆನ್ನಾಗಿ ಹುಣಸೆಹಣ್ಣೆಲ್ಲ ಹಚ್ಚಿ ಚೆನ್ನಾಗಿ ತೊಳ್ಕೊಂಡು ಬಂದೆ. ನಂತರ ಇದಕ್ಕೆ ಬತ್ತಿ ಹಾಕ್ತಾಯಿದ್ದೀನಿ ನೋಡಿ. ಜೋಡು ಬತ್ತಿನೇ ಹಾಕಬೇಕು, ಒಂಟಿ ಬತ್ತಿ ಯಾವುದೇ ಕಾರಣಕ್ಕೂ ದೀಪಕ್ಕೆ ಹಾಕ್ಬಾರ್ದು, ಜೋಡಿ ಬತ್ತಿನೇ ಹಾಕಬೇಕು. ಹಾಗೆ 2 ಜೋಡಿ ಬತ್ತಿನೂ ಹಾಕಿ ಅದಕ್ಕೆ ಎಣ್ಣೆ ಹಾಕಿ pooje ಮಾಡ್ಕೊಳ್ತಾ ಇದ್ದೀನಿ. ಏಕೆಂದರೆ ಇದು ನಾನು ದೀಪಸ್ತಂಭನ ಈಗ ಭೀಮನ ಅಮಾವಾಸ್ಯೆಗೆ ಇಟ್ಟು pooje ಮಾಡೋದು. ಏಕೆಂದರೆ ಅಮಾವಾಸ್ಯೆ ದಿನ ಹೊಸ ಪದಾರ್ಥ ಯಾವುದೇ ಆದರೂ ಯೂಸ್ ಮಾಡಬಾರ್ದಂತೆ. ಅದರಿಂದ ಇದನ್ನು ಸೋಮವಾರನೇ ನಾನು pooje ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಸಲ pooje ಮಾಡಿಕೊಂಡ್ರೆ ನಂತರ ಅದನ್ನು ನಾನು ಅಮಾವಾಸ್ಯೆ ದಿನ ಯೂಸ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಹಾಗೆ ಬತ್ತಿ ಎಲ್ಲ ಹಾಕಿ ಎಣ್ಣೆ ಹಾಕಿ ದೀಪನ pooje ಮಾಡ್ಕೋಬೇಕು. ಹೊಸ ದೀಪ ತಂದಾಗ ನಾವು ಈ ರೀತಿ ಮನೆ ದೇವರಿಗೆ ಫಸ್ಟು ದೀಪ ಹಚ್ಚಿಸ್ಬೇಕು. ಹಾಗೆ ದೀಪ ಹಚ್ಚಿ ದೀಪಕ್ಕೆ ಅರಿಶಿನ ಕುಂಕುಮ ಮತ್ತು ಗಂಧ ಎಲ್ಲ ಹಾಕಬೇಕು, ಹೂವಿಡಬೇಕು, ಅಕ್ಷತೆ ಇಟ್ಟು ನಾವು ದೀಪನ pooje ಮಾಡಬೇಕು. ಯಾವುದೇ ಮನೇಲಿ ಫಸ್ಟ್ pooje ಮಾಡಬೇಕು ಅಂದರೆ ದೀಪದ pooje ಹಾಗೆ ನಂತರ pooje ಮಾಡ್ಕೋಬೇಕಲ್ವ. ಅದರಿಂದ ಹೊಸ ದೀಪ ತಂದಾಗ ನಾನು ಈ ರೀತಿಯೇ ಮಾಡೋದು. ಯಾವಾಗ ಹೊಸ ದೀಪ ತಂದ್ರೂ ಸಹ ನಾನು ಮೊದಲು ಈ ರೀತಿ ಎಲ್ಲ pooje ಮಾಡಿ ನಂತರ ವಿಶೇಷ ಹಬ್ಬಗಳಿಗೆ ಯೂಸ್ ಮಾಡ್ಕೊಳ್ಳೋದು. ಈ ದೀಪ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಎಣ್ಣೆ ಹಿಡಿಯುತ್ತೆ. ನಾನು ಇಷ್ಟು ಎಣ್ಣೆ ಇರೋದು ನಾನು ಸೋಮವಾರ ಬೆಳಗ್ಗೆ ದೀಪ ಹಚ್ಚಿಟ್ಟಿದ್ದು, ಬೆಳಗ್ಗೆ ಮಂಗಳವಾರ ತನಕನೂ ಸಹ ನಂದ ದೀಪದ ಥರ ದೀಪ ಉರಿದಿತ್ತು. ತುಂಬ ಇಷ್ಟ ಆಯಿತು ನನಗೆ ಇದು. ಹಬ್ಬ ಹರಿದಿನಗಳಲ್ಲೆಲ್ಲ ನಾವು ಕಳಸ ಇಟ್ಟು pooje ಮಾಡಿ ನಂದ ದೀಪ ಇರಬೇಕಲ್ಲ, ಆ ಟೈಮಿಗೆ ಈ ದೀಪ ಒಳ್ಳೆ ಯೂಸ್ ಆಗುತ್ತೆ ನನಗೆ. ಅದಕ್ಕೋಸ್ಕರ ನಾನು ಈ ರೀತಿ ದೀಪ ತೊಗೊಂಡು ಬಂದೆ. ಹಾಗೆ ದೀಪದ pooje ಎಲ್ಲ ಮುಗಿಸಿ ನಮ್ಮ ಮನೆಯ ಇವತ್ತು ಸೋಮವಾರದ ಪೂಜೆನೂ ಸಹ ಮುಗಿಸ್ಕೊಂಡೆ. ಹಾಗೆ ಸೋಮವಾರದ pooje ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ನನ್ನ ಮಗಳು ಸಹ ಆವಾಗ ಸ್ಕೂಲಿಂದ ಕರ್ಕೊಂಡು ಬಂದ್ವಿ. ಏಕೆಂದರೆ ಆಷಾಢದಲ್ಲಿ ನಾವು ಯಾವಾಗಲೂ ವರ್ಷ ವರ್ಷವೂ ಮೆಟ್ಲು ಹತ್ಕೊಂಡು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದಿದ್ದು. ಈ ವರ್ಷ ಹೋಗೋಕ್ಕಾಗ್ತಾ ಇಲ್ಲ, ಏಕೆಂದರೆ ನನ್ನ ಮಗಳು ಲಾಸ್ಟ್ ಇಯರ್ UKG ಇದ್ಲು. ಸ್ಯಾಟರ್ಡೇ ರಜೆ ಸಿಗೋದು ಹೋಗ್ತಾಯಿದ್ವಿ. ಅಂದರೆ ಇವಾಗ ಇವಳಿಗೆ ರಜೆನೂ ಇಲ್ಲ, ಏಕೆಂದರೆ ಇವಳಿಗೆ ರಜೆ ಹಾಕ್ಸಿ ಕರ್ಕೊಂಡು ಹೋಗೋಕ್ಕೂ ಆಗಲ್ಲ. ಮಕ್ಕಳಿಗೆ ರಜೆ ಹಾಕ್ಸೋದು ಅಂದ್ರೇ ಬೇಜಾರು ಇವಾಗ.
ಏಕೆಂದರೆ ಮೆಟ್ಲೆಲ್ಲ ಹತ್ಕೊಂಡೋಗಿ ಹುಷಾರು ತಪ್ಪಿಟ್ರೆ ಅನ್ನೋ ಭಯನೂ ಸಹ ಇದೆ. ಅದಕ್ಕೋಸ್ಕರ ಈ ವರ್ಷ ನಾನು ಮೆಟ್ಲು ಹತ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗಲಿಲ್ಲ. ಏಕೆಂದರೆ ತುಂಬ ರಶ್ ಇರುತ್ತೆ. ಆ ರಶ್ಶಲ್ಲಿ ನನ್ನ ಮಗಳು ಕರ್ಕೊಂಡು ಹೋದರೂ ಸಹ ಅವಳು ಮೆಟ್ಲು ಹತ್ಕೊಂಡು ಬಂದರೂ ಹುಷಾರು ತಪ್ತಾಳೆ ಅಂದ್ಬಿಟ್ಟು ಹೋಗೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ನನ್ನ ಬರ್ತಡೇ ಇರೋದ್ರಿಂದ ಹೋಗಿ ಅಮ್ಮನವರ ದರ್ಶನ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಈವ್ನಿಂಗು 4 ಓ ಕ್ಲಾಕಿಗೆ ನಾವು ಮನೆ ಬಿಟ್ಟಿದ್ದು. ಹೋಗಿ ಸಂಜೆ ನಾವು ದೇವರ ದರ್ಶನ ಮಾಡ್ಕೊಂಡು ಬಂದ್ವಿ. ಆದರೂ ಆ ಸಂಜೆಲೂ ಸಹ ತುಂಬ ಜನ ಇದ್ದರು. ನಾವು ಇರಲ್ವೇನೋ ಇವತ್ತು ಮಂಡೇ ಅಲ್ವಾ ಅಂದ್ಕೊಂಡು ಹೋದ್ವಿ, ಆದರೂ ಜನಗಳೇ ಇದ್ದರು. ಫ್ರೀ ಇಲ್ಲೇ ನಾವು ಹೋಗಿ ದೇವರ ದರ್ಶನ ಎಲ್ಲ ಚೆನ್ನಾಗಾಯಿತು. ಮಳೆನೂ ಸಹ ತುಂತುರು ಮಳೆ ಬರ್ತಾಯಿತ್ತು. ಆ ಮಳೆಯಲ್ಲಿ ಹೋಗಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಾಯಿತು ದರ್ಶನ ಸಹ. ಏಕೆಂದರೆ ಆಷಾಢ ಮಾಸದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ನಾವು ಮೈಸೂರಲ್ಲಿ ಇದ್ಕೊಂಡು ಹೋಗಲಿಲ್ಲ ಅಂದರೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಇವತ್ತು ಹೋಗಿ ಚಾಮುಂಡಮ್ಮನ ದರ್ಶನ ಮಾಡಿಕೊಂಡು ಬಂದ್ವಿ. ಇದು ನನ್ನ ಸಂಡೇ ಮತ್ತು ಮಂಡೇ vlog ಆಗಿತ್ತು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.